ಹಿರಿಯ ಸಾಹಿತಿ sl bhyrappa ನಿಧನ ಹಿನ್ನೆಲೆ ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕಲಾಮಂದಿರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಯಿಂದ ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿರೋದು. ಸಾರ್ವಜನಿಕರ ದರ್ಶನಕ್ಕೆ ಕಲಾಮಂದಿರದಲ್ಲಿ ಸಿದ್ಧತೆಯನ್ನು ಮಾಡಲಾಗಿದೆ. ಇವತ್ತು ಸಂಜೆ ಆರು ಗಂಟೆವರೆಗೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆನಂತರ ಕೋಲ್ಡ್ ಸ್ಟೋರೇಜ್ನಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗತ್ತೆ. ಶುಕ್ರವಾರ ಬೆಳಗ್ಗೆ ಕುವೆಂಪು ನಗರದ ನಿವಾಸದಲ್ಲಿ ಪೂಜೆಯನ್ನು ನೆರವೇರಿಸಲಾಗತ್ತೆ. ಆ ನಂತರ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅಗ್ನಿಸ್ಪರ್ಶವನ್ನು ಮಾಡಲಾಗತ್ತೆ. ಇವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹಾಸನದಲ್ಲಾದ್ರೂ ಕೂಡ ಅವರ ಕೊನೆಯ ಕ್ಷಣಗಳನ್ನು, ಕೊನೆಯ ಜೀವನದ ಕೊನೆಯ ಹಂತವನ್ನು ಕಳೆದಿದ್ದು ಮೈಸೂರಿನಲ್ಲಿ. ಸೊ ಮೈಸೂರು ಅಂತಂದರೆ ಒಂದು ವಿಶೇಷವಾದಂಥ ಪ್ರೀತಿ ಇತ್ತಂತೆ. ಆ ಕಾರಣಕ್ಕಾಗಿ ಮೈಸೂರಿನಲ್ಲೇ ಅಂತಿಮ ಸಂಸ್ಕಾರವನ್ನು ಮಾಡಬೇಕು ಅನ್ನೋದು ಅವರ ಮನೆಯವರ ನಿರ್ಧಾರ, ಅವರ ಕುಟುಂಬಸ್ಥರ ನಿರ್ಧಾರ. ಅವರ ಪುತ್ರ ಕೂಡ ನಾಳೆ ಬೆಳಗ್ಗೆ ಮೈಸೂರಿಗೆ ಬಂದಿಳಿತಾರೆ. ಸೊ ಆ ಕಾರಣಕ್ಕಾಗಿ ಮೈಸೂರಿನಲ್ಲಿಗೆ ಅಗ್ನಿಸ್ಪರ್ಶವನ್ನು ಮಾಡಲಾಗತ್ತೆ. ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅಗ್ನಿಸ್ಪರ್ಶವನ್ನು ಮಾಡಲಾಗತ್ತೆ. ಅದಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗಾಗಲೇ ಮೈಸೂರಿನ ಕಲಾಮಂದಿರದಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಬೆಂಗಳೂರಿನಿಂದ ಒಂದು ಗಂಟೆ ಸುಮಾರಿಗೆ ಪಾರ್ಥಿವ ಶರೀರವನ್ನು ಇಲ್ಲಿಂದ ಮೈಸೂರಿಗೆ ರವಾನೆ ಮಾಡಲಾಗತ್ತೆ. ಒಂದು ಎರಡೂವರೆ ಮೂರು ಗಂಟೆ ಸುಮಾರಿಗೆ ಮೈಸೂರಿಗೆ ಅಲ್ಲಿ ಈ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೋಡಿ, ನಾವಾಗಲೇ ಮಾತಾಡ್ತಾ ಇದ್ವಿ ಭೈರಪ್ಪನವರ ಸಾಹಿತ್ಯ ಯಾವ ರೀತಿ ಆಗಿತ್ತು ಅಂತ, ಪ್ರತಿಯೊಬ್ಬರು ಮೆಚ್ಚುವಂಥದ್ದು, ಪ್ರತಿಯೊಬ್ಬರು ಓದಲೇಬೇಕಾದದ್ದು. ನಾನು ಆಗಲೇ ಹೇಳ್ತಾ ಇದ್ದೆ, ಭೈರಪ್ಪನವರ ಕಾದಂಬರಿಗಳು ಸಿನಿಮಾ ಆಗಿದ್ದು ಕೂಡ ಇದೆ, ಅದು ಹಿಟ್ಟಾಗಿದ್ದು ಕೂಡ ಆಗಿದೆ. ಅದರಲ್ಲಿ ವಂಶವೃಕ್ಷ, sl bhyrappa ಅವರು ಬರೆದಂಥ ವಂಶವೃಕ್ಷ ಕಾದಂಬರಿಯನ್ನು ಆಧರಿಸಿ ಅದೇ ಶೀರ್ಷಿಕೆಯಲ್ಲಿ ಸಿನಿಮಾನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡ ಈ ಸಿನಿಮಾವನ್ನು ಗಿರೀಶ್ ಕಾರ್ನಾಡ್ ಮತ್ತು ಬಿ ವಿ ಕಾರಂತ್ ಅವರು ನಿರ್ದೇಶಿಸ್ತಾರೆ. ಈ ಸಿನಿಮಾ ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿಯೂ ಕೂಡ ತಯಾರಾಗಿದ್ದು ವಿಶೇಷ. ಅಲ್ಲದೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನಟನೆಯ ಮೊದಲ ಸಿನಿಮಾ ಈ ವಂಶವೃಕ್ಷ ಆಗಿತ್ತು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತಬ್ಬಲಿಯು ನೀನಾದೆ ಮಗನೇ ಇದು ಕೂಡ ಸಿನಿಮಾ ಆಗತ್ತೆ. ವಂಶವೃಕ್ಷ ನಂತರ ಗಿರೀಶ್ ಕಾರ್ನಾಡ್ ಮತ್ತು ಬಿ ವಿ ಕಾರಂತ ಜೋಡಿಯು sl bhyrappa ಅವರು ಬರೆದಿದ್ದ ತಬ್ಬಲಿಯು ನೀನಾದೆ ಮಗನೇ ಕಾದಂಬರಿಯನ್ನು ಅದೇ ಹೆಸರಿನಲ್ಲಿ ಸಿನಿಮಾ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆ ಕಂಡಿದ್ದ ಈ ಸಿನಿಮಾ ಗೋಧೂಳಿ ಹೆಸರಿನಲ್ಲಿ ಹಿಂದಿಯಲ್ಲೂ ಕೂಡ ರಿಲೀಸ್ ಆಗಿತ್ತು. ನಸೀರುದ್ದೀನ್ ಶಾ ಮತ್ತು ಓಂ ಪುರಿ, ಟಿ ಎಸ್ ನಾಗಾಭರಣ ಮುಂತಾದವರು ಇದರಲ್ಲಿ ನಟಿಸಿದರು. ಸೊ ಇನ್ನು ಮೈಸೂರಿನಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಎಷ್ಟೊತ್ತಿಗೆ ಪಾರ್ಥಿವ ಶರೀರ ಮೈಸೂರಿಗೆ ರೀಚ್ ಆಗಬಹುದಾದ ಸಾಧ್ಯತೆ ಇದೆ, ಅಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅಂತ ಪುನೀತ್?
ನೀತಿ, ಮೈಸೂರಿನ ಕರ್ಮಭೂಮಿಯೇ ಆಗಿದ್ದಂತಹ ಎಸ್ ಎಲ್ ಭೈರಪ್ಪನವರಿಗೆ ಈಗ ಮೈಸೂರಿನಲ್ಲಿ ಅಂತಿಮ ದರ್ಶನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಮುಖ್ಯವಾಗಿ ಈಗಾಗಲೇ ಏನು ಬೆಂಗಳೂರಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಓದುಗರು ಏನು ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಮೈಸೂರಿನಲ್ಲೂ ಕೂಡ ಸಾಕಷ್ಟು ಆ ಓದುಗರನ್ನ, ಆ ಓದುಗ ಅಭಿಮಾನಿಗಳನ್ನ ಎಸ್ ಎಲ್ ಭೈರಪ್ಪನವರು ಹೊಂದಿರತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನಲ್ಲೂ ಕೂಡ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಯಾವುದೇ ವಿಚಾರವನ್ನು ಕೂಡ ನೇರವಾಗಿ ಎಲ್ಲಿಯೂ ಕೂಡ ಯಾವುದೇ ಯಾವುದೇ ಒಂದು ಹೇಳಿಕೆಯನ್ನು ಕೊಡಬೇಕಾದ್ರೂ ಕೂಡ ಅಂಜಿಲ್ಲದೆ ಅಳುಕಿಲ್ಲದೆ ತಮ್ಮ ತೀಕ್ಷ್ಣವಾದಂತಹ ಒಂದು ಬರಹದಿಂದಲೇ ಅವರು ಉತ್ತರವನ್ನು ಕೊಡ್ತಿದ್ದಂತಹ ಒಬ್ಬ ಸಾಹಿತಿ, ಜೊತೆಗೆ ಸಾಕಷ್ಟು ಕಾದಂಬರಿಗಳ ಮೂಲಕ ತಮ್ಮ ಸಾಹಿತ್ಯದ ಮೂಲಕ ಓದುಗರನ್ನು ಪಡೆದಿದ್ದಂತಹ ಎಸ್ ಎಲ್ ಭೈರಪ್ಪನವರನ್ನ ಕಳೆದುಕೊಂಡಿರ್ತಕ್ಕಂತಹ ಸಾಕಷ್ಟು ಅಭಿಮಾನಿಗಳು ಈಗ ಕಂಬನಿಯನ್ನು ಮಿಡಿದಿರ್ತಕ್ಕಂಥದ್ದು. ಮೈಸೂರಿನ ಕುವೆಂಪು ನಗರದಲ್ಲಿರ್ತಕ್ಕಂಥ ಅವರ ಮನೆಯ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಅವರ ಒಡನಾಡಿಗಳಿರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ಅವರ ವಿದ್ಯಾರ್ಥಿಗಳಿರ್ಬೋದು, ಹೀಗೆ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಹೋಗ್ತಾ ಇರತಕ್ಕಂಥದ್ದು. ಇನ್ನು ಮೈಸೂರು ಭಾಗದಲ್ಲಿರ್ತಕ್ಕಂಥ ಅವರ ಅಭಿಮಾನಿಗಳು ಅವರ ಅಂತಿಮ ದರ್ಶನವನ್ನು ದರ್ಶನವನ್ನು ಪಡೆದುಕೊಳ್ಳಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಮೈಸೂರಿನ ಕಲಾಮಂದಿರ ಏನಿದೆ ಆ ಒಂದು ಕಲಾಮಂದಿರದ ಆವರಣದಲ್ಲಿ ಈಗ ಆ ಆ ಒಂದು ಪಾರ್ಥಿವ ಶರೀರವನ್ನು ಅಂದರೆ ಅಂತಿಮ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಮೈಸೂರು ಪೊಲೀಸರು ಆ ಏನು ಕಲಾಮಂದಿರದ ಬಲಭಾಗದ ಆವರಣದಲ್ಲಿ ಈಗ ಬ್ಯಾರಿಕೇಡ್ಗಳಿರಬಹುದು, ಅಲ್ಲಿ ಒಂದು ಏನು ಆ ಟೇಬಲ್ಗಳನ್ನು ಜೋಡಿಸುವ ಮುಖಾಂತರ ಅಲ್ಲಿ ಆ ಪಾರ್ಥಿವ ಶರೀರದ ಒಂದು ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಧ್ಯಾಹ್ನ ಮೂರು ಗಂಟೆಯ ವೇಳೆಗೆ ಬೆಂಗಳೂರಿನಿಂದ ಮೈಸೂರಿಗೆ ಎಸ್ ಎಲ್ ಭೈರಪ್ಪನವರ ಒಂದು ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ತಂದು ಈಗ ನಾವು ನೋಡ್ತಾ ಇರ್ತಕ್ಕಂಥ ಸ್ಥಳ ಏನಿದೆ, ಈಗ ಪೊಲೀಸರು ಬರುವಂತಹ ಏನು ಎಸ್ ಎಲ್ ಭೈರಪ್ಪನವರ ಒಂದು ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ಬರತಕ್ಕಂಥ ಜನ ಏನಿರ್ತಾರೆ ಅವರು ಯಾವುದೇ ಸಮಸ್ಯೆ ಇಲ್ಲದಿರೋ ರೀತಿಯಲ್ಲಿ ಅವರ ದರ್ಶನವನ್ನು ಮಾಡಲಿಕ್ಕೆ ಬರುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿಸ್ತಾ ಇರ್ತಕ್ಕಂಥ ಪೊಲೀಸರ ಒಂದು ದೃಶ್ಯಗಳನ್ನು ಕೂಡ ನಾವು ಕಾಣಬಹುದು.
Okay
ಕೆಲಸಗಾರರು ಕೂಡ ಬೆಳಿಗ್ಗೆ ಏಳು ಗಂಟೆಯಿಂದಲೇ ಇಲ್ಲಿ ಆ ಪಾರ್ಥಿವ ಶರೀರದ ಒಂದು ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಧ್ಯಾಹ್ನ ಮೂರು ಗಂಟೆಯ ವೇಳೆಗೆ ಮೈಸೂರಿನ ಕಲಾಮಂದಿರಕ್ಕೆ ಬೆಂಗಳೂರಿನಿಂದ ಎಸ್ ಎಲ್ ಭೈರಪ್ಪನವರ ಒಂದು ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ಸಂಜೆ ಆರು ಗಂಟೆಯ ತನಕಲೂ ಕೂಡ ಇಲ್ಲಿ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು, ಅವಕಾಶವನ್ನು ಕೂಡ ನೀಡಲಾಗಿರುತ್ತೆ. ತದನಂತರ ಏನು ಆರು ಗಂಟೆಯಾದ ನಂತರ ಕೋಲ್ಡ್ ಸ್ಟೋರೇಜ್ನಲ್ಲಿ ಎಸ್ ಎಲ್ ಭೈರಪ್ಪನವರ ಒಂದು ಪಾರ್ಥಿವ ಶರೀರವನ್ನು ಇಡಲಾಗುತ್ತೆ. ತದನಂತರ ಅಂದರೆ ನಾಳೆ ಬೆಳಗ್ಗೆ ಅವರ ನಿವಾಸ ಕುವೆಂಪು ನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ಪಾರ್ಥಿವ ಶರೀರವನ್ನು ಇಡಲಾಗುತ್ತೆ. ಅಲ್ಲಿಯೂ ಕೂಡ ಏನು ಸಾರ್ವಜನಿಕರ ಒಂದು ವೀಕ್ಷಣೆಗೆ ಅಂದರೆ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ತದನಂತರ ಪೂಜಾ ಪುನಃ ಪೂಜಾ ವಿಧಿವಿಧಾನಗಳು ಅಲ್ಲಿ ಪೂರೈಸಲಾಗುತ್ತೆ. ಏನು ಅವರ ಮನೆಯ ಬಳಿಯೂ ಕೂಡ ಪೂಜೆ ಪುನಸ್ಕಾರ ಆಗ್ತವೆ.
okay
ಜೊತೆಗೆ ತದನಂತರ ಏನು ನಂಜನಗೂಡು ತ ನಂಜನಗೂಡು ಮುಖ್ಯ ರಸ್ತೆಯ ಬಳಿ ಇರತಕ್ಕಂಥ ಚಾಮುಂಡಿ ತಪ್ಪಲಿನಲ್ಲಿರುವಂತಹ ಒಂದು ಸ್ಮಶಾನದಲ್ಲಿ ಆ ಒಂದು ರುದ್ರಭೂಮಿಯಲ್ಲಿ ಅಗ್ನಿಸ್ಪರ್ಶವನ್ನು ಅಗ್ನಿಸ್ಪರ್ಶವನ್ನು ಕೂಡ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಮೈಸೂರು ಭಾಗದಲ್ಲಿರ್ತಕ್ಕಂಥ ಎಸ್ ಎಲ್ ಭೈರಪ್ಪನವರ ಅಭಿಮಾನಿಗಳೇನಿದ್ದಾರೆ, ಅವರ ಓದುಗ ಅಭಿಮಾನಿಗಳೇನಿದ್ದಾರೆ, ಅವರೆಲ್ಲರೂ ಕೂಡ ಅಂತಿಮ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ಈಗ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಮಧ್ಯಾಹ್ನ ಮೂರು ಗಂಟೆಯ ವೇಳೆಗೆ ಬೆಂಗಳೂರಿನಿಂದ ಮೈಸೂರಿಗೆ ಎಸ್ ಎಲ್ ಭೈರಪ್ಪನವರ ಒಂದು ಪಾರ್ಥಿವ ಶರೀರವನ್ನು ತರಲಾಗುತ್ತೆ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Neet.